ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಡಾ. ಬಾಬು ಜಗಜೀವನರಾಮ್ ಸಂಶೋಧನಾ ಸಂಸ್ಥೆಯಲ್ಲಿ ಕರ್ನಾಟಕ ಆದಿಜಾಂಬವ (ಮಾದಿಗ) ಸಂಘಟನೆಗಳ ಒಕ್ಕೂಟದ ಸಹಯೋಗದೊಂದಿಗೆ ಸಂವಿಧಾನ ಜಾಗೃತಿ ಸಮಾವೇಶ ಅದ್ದೂರಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಪುಷ್ಪಾರ್ಚನೆ ಮಾಡಿ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾನ್ಯ ಸಚಿವರಾದ ಕೆ. ಹೆಚ್ ಮುನಿಯಪ್ಪ ರವರು, ಮಾಜಿ ಸಚಿವರಾದ ಆಲ್ಕೋಡ್ ಹನುಮಂತಪ್ಪ ರವರು, ಸಿದ್ದರಾಜು ಸ್ವಾಮೀಜಿಗಳು ಹಾಗೂ ಷಡಕ್ಷರಿ ಸ್ವಾಮೀಜಿಗಳು ಮತ್ತು ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ದಾದಾಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ರವರು, ಜಾಂಬವ ಸಂಘ ಕಾರ್ಯದರ್ಶಿರಾದ ಜಂಬೂ ದ್ವೀಪ ಸಿದ್ದರಾಜು ರವರು, ರಮೇಶ್ ರವರು, ಬಿಆರ್ ಮುನಿರಾಜ್ ರವರು, ಪಿ ಮೂರ್ತಿ ರವರು, ಬೈಲ್ಹೊನ್ನಯ್ಯ ರವರು ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಸಂವಿಧಾನ ಜಾಗೃತಿ ಸಮಾವೇಶದಲ್ಲಿ ಒಳ ಮೀಸಲಾತಿ ಕುರಿತು ಚರ್ಚಿಸಲಾಯಿತು.
ಇದ್ದಂತಹ ಚಿನ್ನಸ್ವಾಮಿ ಇವರನ್ನು ಕೂಡ ನಾವು ಗೌರವಿಸೋಣ. ಹಾಗೆಯೇ ಡಾಕ್ಟರ್ ಕೆ ಹೊಸ ತಲೆಮಾರಿಗೆ, ಯುವ ತಲೆಮಾರಿಗೆ ಕೊಂಡೊಯ್ದಿರುವ ಬಹಳ ಮುಂಚೂಣಿಯ ಹೆಣ್ಣು ಮಗಳಾಗಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸೋಣ. ಹೀಗೆ ಮೊದಲನೇ ಸ ಕಂತಿನಲ್ಲಿ ಪ್ರಶಸ್ತಿ ಸನ್ಮಾನವನ್ನ ಸ್ವೀಕರಿಸಿದಂತಹ ಹತ್ತು ಜನ ಸಾಧಕರಿಗೆ ಜೋರು ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಗೌರವಿಸೋಣ. ಈ ಸಮಾಜಕ್ಕೆ
ವಿದ್ವಾಂಸರು, ಬೆಂಗಳೂರು ವಿಶ್ವವಿದ್ಯಾಲಯದ ಅನೇಕ ಹುದ್ದೆಗಳನ್ನು ಅವರು ನಿರ್ವಹಿಸಿದ್ದಾರೆ. ಹಾಗೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಬಾಬು ಜಗಜೀವನ್ ರಾಮ್ರವರ ಅಧ್ಯಯನ ಕೇಂದ್ರವನ್ನ
ಸೇರಿದ ಹೆಣ್ಣು ಮಗಳು ಅಂತ ಹೇಳಿ ಹೆಮ್ಮೆಯನ್ನ ವ್ಯಕ್ತಪಡಿಸುವ, ಚರ್ಮ ವೃತ್ತಿಯನ್ನ ಅವಲಂಬಿಸಿದ್ದ ಅವರ ಕುಟುಂಬದ ಬಗ್ಗೆ ಹೊಸ ತಲೆಮಾರಿಗೆ, ಯುವ ತಲೆಮಾರಿಗೆ ಕೊಂಡೊಯ್ಯುವ.
ಬಂಧುಗಳೇ, ಈ ದೇಶದಲ್ಲಿ ಸಂವಿಧಾನ ಜಾರಿಗೆ ಬಂದು ಎಪ್ಪತ್ತೈದು ವರ್ಷಗಳಾಗಿದೆ. ಅದಕ್ಕಿಂತ ಹಿಂದೆ ಎರಡು ಸಾವಿರ ವರ್ಷಗಳಿಗೂ ಹೆಚ್ಚು ಮನು ಸಂವಿಧಾನ ಇತ್ತು. ಐದು ಸಾವಿರ ವರ್ಷಗಳಿಂದ ಈ ದೇಶದಲ್ಲಿ ಈ ಸಮಾಜವನ್ನ, ನಮ್ಮನ್ನ ಊರಿಂದ ಹೊರಗಡೆ ಇಟ್ಟು ಸಾಮಾಜಿಕ ಅನ್ಯಾಯಗಳನ್ನ, ಸಾಮಾಜಿಕ ನ್ಯಾಯ ದಕ್ಕದಕ್ಕೆ ಬಿಡದನೆ ಪಶು ರೀತಿಯಲ್ಲಿ ನಮ್ಮನ್ನ ಬದುಕೋದಕ್ಕೆ ಈ ಸಮಾಜ ನಮ್ಮನ್ನ ತುಂಬಾ ಇಕ್ಕಟ್ಟಿಗೆ ಸಿಕ್ಕಿದೆ. ಜಗತ್ತಿನಲ್ಲಿ ನೂರ ತೊಂಬತ್ತೈದು ಸ್ವತಂತ್ರ ದೇಶಗಳಲ್ಲಿ ನೂರ ಎಪ್ಪತ್ತಾರು ದೇಶಗಳು ಸಂವಿಧಾನವನ್ನ ರಚನೆ ಮಾಡ್ಕೊಂಡಿದೆ. ಈ ಭಾರತ ದೇಶದಲ್ಲಿ.
ಯಾವುದೇ ಕಲೆ, ಸಂಸ್ಕೃತಿ, ಸಂಸ್ಕಾರ, ಸಂಪ್ರದಾಯ ಯಾವುದು ಇರಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ದೊಡ್ಡ ಒಂದು ಸಂಸ್ಕೃತಿಯನ್ನ ಈ ನಾಡನ್ನ ಕಟ್ಟಂತ ಸಮಾಜ ಏನಿದ್ರೆ ಅಂದ್ರೆ ಮಾದಿಗ ಸಮಾಜ, ಮಾದಿಗೂ ಸಂಬಂಧಿತ ಸಮಾಜ ಅನ್ನೋದನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಭಾರತದಲ್ಲಿ ಸಂವಿಧಾನ ರಚನೆ ಆದಂತಹ ಸಂದರ್ಭದಲ್ಲಿ ಸಂವಿಧಾನ ಬರ್ಸೋದಕ್ಕೆ ಮಹಾತ್ಮ ಗಾಂಧೀಜಿ, ನೆಹರು ಎಲ್ಲ ವಿದೇಶಕ್ಕೆ ಹೋಗ್ತಾರೆ. ಅಲ್ಲಿ ವಿದೇಶದಲ್ಲಿ ಆಸ್ಟ್ರಿಯಾ ಸಂವಿಧಾನವನ್ನು, ಯುರೋಪ್ ಸಂವಿಧಾನವನ್ನ ರಚನೆ ಮಾಡಿದಂತಹ ಐವತ್ತು ಜೆನ್ನಿಂಗ್ಸು ಕೇಸರಿಯರನ್ನ ಮೀಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಬಾಬಾ ಬಾಬಾ ಸಾಹೇಬರು ಇಲ್ಲಿ ಅಮೆರಿಕದಲ್ಲಿ ಹೋದವರು, ನಿಮ್ಮ ಭಾರತಕ್ಕೆ ಸಂವಿಧಾನ ಬರ್ಕೊಡೋ ಶಕ್ತಿ ನಮ್ಮಲ್ಲಿಲ್ಲ, ಅಲ್ಲೇ ಸಾವಿರಾರು ಜಾತಿಗಳು, ಹತ್ತಾರು ಧರ್ಮಗಳು, ನೂರಾರು ಭಾಷೆಗಳು, ಆದರೆ ನಾವು ಮೀಟ್ ಮಾಡಿ ಅಂದಾಗ ಬಾಬಾ ಸಾಹೇಬ್ ಮೀಟ್ ಮಾಡಿ ಅವ್ರನ್ನ ಸೋಲಿಸಿ ಮೂಲೆ ಗುಂಪು ಮಾಡಿದಂತಹ ಗಾಂಧಿ ಪಾಳ್ಯ ಬಂದು ಬಾಬಾ ಸಾಹೇಬ್ ಮೀಟ್ ಮಾಡಿ ಸಂವಿಧಾನ ರಚನೆ ಮಾಡ್ತಾರೆ. ಈ ಸಂವಿಧಾನ ರಚನೆ ಮಾಡುವಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹದಿನೆಂಟು ಗಂಟೆಗಳ ಕಾಲ ಓದ್ತಾರೆ. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಅತ್ಯಂತ ಪರಿಶ್ರಮದಿಂದ ಈ ಸಂವಿಧಾನ ರಚನೆ ಮಾಡ್ತಾರೆ. ಆ ಏಳು ಜನ ಸಂವಿಧಾನ ಕರಡು ಸಂವಿಧಾನ ಸದಸ್ಯರಾಗಿದ್ದಂತ ಏಳು ಜನದಲ್ಲಿ ಒಬ್ರು ಅಮೆರಿಕದಲ್ಲಿ ಇರ್ತಾರೆ, ಬರಲ್ಲ ಸಭೆಗೆ, ಒಬ್ರು ದೇಶದಿಂದ ಹೊರಗಡೆ ಇರ್ತಾರೆ, ಒಬ್ರು ರಾಜೀನಾಮೆ ಕೊಡ್ತಾರೆ, ಒಬ್ಬರು ತೀರು ಹೋಗ್ತಾರೆ, ಇಬ್ರು ಅನಾರೋಗ್ಯದಿಂದ ಬಳಲ್ತಾರೆ. ಆದ್ರೆ ಏಕಾಂಗಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನ ರಚಿಸಿದ್ದಾರೆ ಅನ್ನೋದನ್ನ ನಾವೇನು ಕೂಡ ಇಲ್ಲಿ ಮರೆಯಂಗಿಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ಲಿ ಮಹಾರ ಮಹಾರಾಷ್ಟ್ರದಲ್ಲಿ ಅವರು ಕೂಡ ಚಮಾರ ಸಮಾಜಕ್ಕೆ ಸೇರಿದವರು ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಮರೆಯಂಗಿಲ್ಲ. ಹಾಗೇನೆ ಈ ಸಂವಿಧಾನ, ಭಾರತದ ಸಂವಿಧಾನ ಏನಿದೆ, ಇದು ತೊಂಬತ್ತು ಸಾವಿರ ಪದಗಳಿಂದ ಕೂಡಿದ್ದು ಇನ್ನೂರ ಎಂಬತ್ತು ಪುಟಗಳಲ್ಲಿ ಮುದ್ರಣ ಆಗಿದೆ. ನೂರು ಮುನ್ನೂರ ತೊಂಬತ್ತೈದು ವಿಧಿಗಳು ಅನುಚ್ಛೇದಗಳನ್ನು ಹೊಂದಿರತಕ್ಕಂಥ ಸಂವಿಧಾನ, ಇಪ್ಪತ್ತೆರಡು ಭಾಗಗಳು, ಹನ್ನೆರಡು ಅನುಚ್ಛೇದಗಳು, ಎಂಟು ಪರಿಚ್ಛೇದಗಳನ್ನು ಉಳ್ಳಂತಹ ಬೃಹತ್ ಸಂವಿಧಾನ. ಇದು ಜಗತ್ತಿನಲ್ಲಿ ಅತ್ಯಂತ ಬೃಹತ್ ಸಂವಿಧಾನ ಅನ್ನೋದನ್ನ ನಾವು ಮರೆಯಂಗಿಲ್ಲ. ಜೊತೆಗಳಿಗೆ ಅತ್ಯಂತ ಮಾನವೀಯ ಸಂವಿಧಾನ, ಎಲ್ಲ ಮನುಷ್ಯರಿಗೂ ಒಂದೇ ಓಟು, ಒಂದೇ ಜನತೆ, ಒಂದೇ ಬಾಳ್ವೆ ಅಂತ ಏನಾದರೂ ಕೂಡ ಈ ಮಾನವೀಯ ಸಂವಿಧಾನ ಇದೆ ಅಂತಂದ್ರೆ ಅದು ಭಾರತದ ಸಂವಿಧಾನ ಅನ್ನೋ ಜಾಗೃತಿಯನ್ನ ಪ್ರತಿಯೊಬ್ಬರಿಗೂ ಮೂಡಿಸಬೇಕಾಗಿದೆ. ಪ್ರತಿಯೊಬ್ಬ ಮಾನವರನ್ನು ಒಳಗೊಂಡಂತ ಜಾತ್ಯತೀತ ಧರ್ಮ ನಿರಪೇಕ್ಷ ಸಂವಿಧಾನ ಇರಬೇಕು ಅಂತ ಈ ದೇಶ ಪ್ರೇಮವನ್ನು ಮೆರೆದಂತ ಭಾರತದ ಭಾಗ್ಯ ವಿಧಾತ ಯಾರಾದರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ಮರೆಯಂಗಿಲ್ಲ.
ಮತ್ತೆ ಬಾಬು ಜಗಜೀವನ್ ರಾಮ್ರವರು ತನ್ನ ಕೊನೆ ಜೀವನದವರೆಗೂ ಕೂಡ ಈ ಸಂವಿಧಾನ ರಚಿಸೋದ್ರಲ್ಲಿ ಅವ್ರದ್ದು ಕೂಡ ಪಾಲಿದೆ. ಅವರು ಕೂಡ ಜಾತೀಯತೆ ನಿರ್ಮೂಲನೆ ಮಾಡೋದಕ್ಕೆ ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ ಅನ್ನೋದು ಕೂಡ ಈ ಸಂದರ್ಭದಲ್ಲಿ ಮರೆಯಂಗಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಮೂಲಕ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಬಾಬು ಜಗಜೀವನ್ ರಾಮ್ ಜಯಂತಿನ ಈ ದೇಶದಲ್ಲಿ, ರಾಜ್ಯದಲ್ಲಿ ಮಾಡಬೇಕು ಅಂದರೆ ಇದಕ್ಕೊಂದು ಪಾದಯಾತ್ರೆ ಮಾಡಿದ್ವಿ. ದುಗ್ಗಪ್ಪನವರು ನಮ್ಮ ಪಬ್ಲಿಕ್ ಸರ್ವಿಸ್ ಕಮಿಷನ್ ಆಯೋಗದ ಅಧ್ಯಕ್ಷರು, ನಾವೆಲ್ಲ ಒಟ್ಟಿಗೆ, ಲೆಜಿಸ್ಲೇಟಿವ್ ಕೌನ್ಸಿಲ್ ಚೇರ್ಮನ್ ಮಂಜುನಾಥ್ ಅವರಿದ್ದರು, ನಾವೆಲ್ಲ ಒಟ್ಟಿಗೆ ಸೇರಿ ವಿಧಾನಸೌಧ ಚಲೋ ಅಂತೇಳಿ ನಾವು ಇದನ್ನು ಹೋರಾಟ ಮಾಡಿದಾಗ ಈ ಒಂದು ಜಗಜೀವನ್ ರಾಮ್ ಜಯಂತಿನ ಈ ಕರ್ನಾಟಕ ರಾಜ್ಯದಲ್ಲಿ ಮಾಡೋದಕ್ಕೆ ಶುರುವಾಯಿತು. ನಲವತ್ತು ವರ್ಷಗಳ ಹೋರಾಟ ಪ್ರಾರಂಭ, ಮೂವತ್ತೈದು ವರ್ಷದಿಂದ ಈಚೆ ಶೀಘ್ರವಾಗಿ ಹೋರಾಟ ನಡೆದು ಬಹಳಷ್ಟು ಸಂಘ ಸಂಸ್ಥೆಗಳು, ನಮ್ಮ ಸಮಾಜದ ಎಲ್ಲ ಸಂಘ ಸಂಸ್ಥೆಗಳು ಹೋರಾಟದ ಫಲ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಮಾನವನ್ನು ಇವತ್ತು ಕೊಟ್ಟಿದೆ. ಕೃಷ್ಣ ಮಾದಿಗೆಯವರ ದಕ್ಷಿಣ ಭಾರತದಲ್ಲಿ ಅವರು ಮಾಡಿದಂಥ ಪ್ರಯತ್ನ, ನ್ಯಾಯಾಧೀಶರಾಗಿದ್ದರು, ನಾವು ಹೋಗ್ತಾ ಇಲ್ಲ. ಅವರನ್ನು ಒಂದು ಸಾರಿ, ನಾನೇ ಎರಡು ಸಾರಿ ಹೋಗಿದ್ದೀವಿ, ಆಂಜನೇಯ ನಾವೆಲ್ಲ ಹೋಗಿದ್ದೀವಿ, ನಾವೆಲ್ಲ ಕೂತು ಮಾತಾಡಿದ್ದೀವಿ.
ದಶಕಗಳಿಗೂ ಹೆಚ್ಚು ಕಾಲ ದುಡಿಯುತ್ತಿರುವಂತಹ ದಾದಾ ಸಾಹೇಬ್ ಅಣ್ಣ ಎನ್ ಮೂರ್ತಿಯವರು.